ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ಪೂರ್ಣಿಮಾ. ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಇದು ಒಂದು ಚಿಕ್ಕದಾದಂತಹ ವ್ಲಾಗು. ಹಾಗೆ ನಿನ್ನೆ ಅಷ್ಟೇ ಗ್ರೋಸರೀಸ್ ತೊಗೊಂಬಂದ್ವಿ. ಅದರಲ್ಲಿ ಹುರಿದಿರುವಂಥ ಒಂದು ರವೆ ಇವಾಗ ರೆಡಿ ಸಿಕ್ಕುತ್ತೆ. ಇದು ಭಾಗ್ಯಲಕ್ಷ್ಮಿ ಬ್ರ್ಯಾಂಡ್ದು. ಲಾಸ್ಟ್ ಟೈಮು ಆಶೀರ್ವಾದ ಅವ್ರದ್ದು ತೊಗೊಂಬಂದಿದ್ವಿ, ಈ ಸಲ ಭಾಗ್ಯಲಕ್ಷ್ಮಿ ಬ್ರ್ಯಾಂಡ್ ತೊಗೊಂಬಂದಿದ್ವಿ. ಇದ್ರ ಪ್ರೈಸ್ ಬಂದುಬಿಟ್ಟು 75 ರುಪೀಸು. ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ರವೆ ಏನಿರುತ್ತೆ ಇದನ್ನು ಹುರಿಯುವಂಥ ಅವಶ್ಯಕತೆ ಇರೋದಿಲ್ಲ. ಟೈಮ್ ನೋಡಿ ಇವಾಗ ಇನ್ನೂ ಸೇವ್ ಆಗುತ್ತೆ. ಉಪ್ಪಿಟ್ಟು ಇವಾಗ ಇನ್ನೂ ಬೇಗ ಆಗುತ್ತೆ ಅಂತಲೇ ಹೇಳ್ಬೋದು. ಈಗಂತೂ ಅವರೆಕಾಯಿ ಸೀಸನ್ ಅಲ್ವಾ, ಹಾಗಾಗಿ ಅವರೆಕಾಯಿ ತೊಗೊಂಬಂದಿದ್ದು. ಕಾಳುಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಸ್ವಲ್ಪ ಕಾಳನ್ನು ಎತ್ತಿಟ್ಕೊಂಡಿದ್ದೆ, ಉಪ್ಪಿಟ್ಟಿಗಾಗಿರ್ಬೋದು ಪಲಾವ್ಗಾಗಿರ್ಬೋದು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಇನ್ನು ಸ್ವಲ್ಪ ಕಾಳನ್ನು ರಾತ್ರಿಯೇ ನೆನೆಸಿ ಇಟ್ಟಿದ್ದು, ಹಿತ್ಕಿದ ಬೇಳೆ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸ್ವಲ್ಪ ಕಾಳನ್ನು ತೊಗೊಂಡಿದ್ದೀನಿ ಉಪ್ಪಿಟ್ಟು ಮಾಡೋಣ ಅಂತ. ಹಾಗಾಗಿ ಸ್ವಲ್ಪ ನೀರನ್ನು ಹಾಕಿ ಕಾಳನ್ನು ಬೇಯಿಸೋಕ್ಕೆ ಇಡಬೇಕು. ಹಾಗೆಯೇ 2 ಮೀಡಿಯಮ್ ಸೈಜಿನ ಈರುಳ್ಳಿ ಮತ್ತು 2 ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 5 ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕರಿಬೇವು ಕೂಡ ತೊಗೊಂಡಿದ್ದೀನಿ. ಇವಾಗ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ವಿಡಿಯೋನ ನಾನು ಡೀಟೇಲಾಗಿ ಮಾಡಿಲ್ಲ, ಯಾಕೆಂದರೆ ಟ್ರೈಪೋಡ್ ಕೂಡ ಇರಲಿಲ್ಲ. ಹಾಗೆ ಮೊಬೈಲನ್ನು ಕೈಯಲ್ಲೇ ಇಟ್ಕೊಂಡು ನಾನು ವಿಡಿಯೋ ಮಾಡ್ತಾಯಿದ್ದೆ, ಹಾಗಾಗಿಬಿಟ್ಟು ನನಗೆ ಮಾಡೋಕ್ಕಾಗಿಲ್ಲ. ಇವಾಗ ಹೆಚ್ಚಿಟ್ಕೊಂಡಂತಹ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಟೊಮೆಟೊ ಎಲ್ಲನೂ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ, ಏಕೆಂದರೆ ಸ್ವಲ್ಪ ಬೇಗ ಅದೆಲ್ಲ ಫ್ರೈ ಆಗಲಿ ಅಂತ. ಅವರೇಕಾಳು ಉಪ್ಪಿಟ್ಟಂತೂ ಪ್ರತಿಯೊಬ್ಬರು ಇಷ್ಟಪಡ್ತಾರೆ. ಕೆಲವರಿಗೂ ಉಪ್ಪಿಟ್ಟು ಇಷ್ಟ ಆಗೋದಿಲ್ಲ, ಬಟ್ ನಮ್ಮನೇಲಂತೂ ತುಂಬ ಇಷ್ಟಪಡ್ತಾರೆ. ಕಾಳು ಕೂಡ ಬೇಯ್ತಾ ಇದೆ ನೋಡಿ, ನೀರೆಲ್ಲ ಕಮ್ಮಿ ಆಗಿದೆ. ಇವಾಗ ನೀರನ್ನು ಬಸಿದು ಇದ್ರ ಜೊತೆನೇ ಕಾಳನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಸ್ನೇಹಿತರೆ, ನಾಳೆ ಹಿತ್ಕಿದ ಬೇಳೆ ಸಾರು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ ಒಂದು ರೆಸಿಪಿನ ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ನೋಡಿ, ಇವಾಗ ಕಾಳನ್ನು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನೀರನ್ನು ಹಾಕ್ಕೊಳ್ಳೋಕ್ಕೂ ಮುಂಚೆ 1 ಕಪ್ಪು ಇವಾಗ ರವೆಗೆ ನಾವು 2 ಕಪ್ಪಷ್ಟು ನೀರು ಹಾಕ್ತೀವಲ್ವ, ಇವಾಗ ನಾನು 1.5 ಕಪ್ಪಷ್ಟು ರವೆನ ತಗೊಳ್ತಾ ಇದ್ದೀನಿ. 1.5 ಕಪ್ಪಷ್ಟು ರವೆಗೆ ನಾವು 3 ಗ್ಲಾಸು ಅಥವಾ 3.25 ಗ್ಲಾಸು ನೀರನ್ನು ಹಾಕೋಬೇಕಾಗುತ್ತೆ. ಸ್ವಲ್ಪ ಮೆತ್ತಗಾಗಬೇಕು ಅಂದರೆ ಸ್ವಲ್ಪ ನೀರನ್ನು ಜಾಸ್ತಿ ಹಾಕೋಬೇಕಾಗುತ್ತೆ. ರವೆ ನೋಡಿ ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ಭಾಗ್ಯಲಕ್ಷ್ಮಿ ಬ್ರ್ಯಾಂಡ್ ಏನಿದೆ ತುಂಬಾ ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮು ಆಶೀರ್ವಾದ ತೊಗೊಂಬಂದಿದ್ವಲ್ಲ, ಅದು ಚೆನ್ನಾಗಿತ್ತು. ಉಪ್ಪಿಟ್ಟಂತೂ ತುಂಬಾ ಚೆನ್ನಾಗಾಗಿತ್ತು. ಒಂದು ಸಲ ನೀವು ಭಾಗ್ಯಲಕ್ಷ್ಮಿ ಬ್ರ್ಯಾಂಡ್ದು ರವೆ ತೊಗೊಂಬಂದು ಉಪ್ಪಿಟ್ಟು ಮಾಡಿ, ತುಂಬಾ ಚೆನ್ನಾಗಿರುತ್ತೆ.
ಇವಾಗ ನಾನು 3¼ ಕಪ್ಪಷ್ಟು ನೀರನ್ನು ಹಾಕ್ಕೊಂಡು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಏಕೆಂದರೆ ನಾನು ಮುಂಚೆನೇ ಸ್ವಲ್ಪ ಉಪ್ಪನ್ನು ಹಾಕಿದ್ದೆ, ಹಾಗಾಗಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನೀರು ಕೂಡ ಕುದಿಯೋಕ್ಕೆ ಶುರುವಾಗಿದೆ. ಇವಾಗ ರವೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಆದಷ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಪ್ಲೇಟನ್ನು ಮುಚ್ಚಿ ಒಂದು 2ರಿಂದ 3 ನಿಮಿಷ ಆಗೋಕ್ಕೆ ಬಿಡೋಣ. ಫ್ರೆಂಡ್ಸ್ ನೋಡಿ, ಇವಾಗ ಉಪ್ಪಿಟ್ಟು ರೆಡಿಯಾಗಿದೆ. ಬೇಗನೆ ಆಗುವಂತಹ ಒಂದು ರೆಸಿಪಿ ಇದು, ಒಂದು ಹೆಲ್ದಿ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬಾ ಒಳ್ಳೆಯದು ಈ ಒಂದು ಉಪ್ಪಿಟ್ಟೇನಿದೆ. ಕೆಲವರು ತಿನ್ನೋಕ್ಕೆ ಬೇಜಾರು ಮಾಡ್ಕೊಳ್ತಾರೆ, ಆದರೆ ಇದು ತುಂಬಾ ಒಳ್ಳೆಯ ಒಂದು ಬ್ರೇಕ್ಫಾಸ್ಟ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು. ಸ್ನಾನ ಆಯಿತು, ಪೂಜೆ ಎಲ್ಲ ಮುಗೀತು. ಪೂಜೆ ಇಲ್ದಲೇ ನಾವು ಬ್ರೇಕ್ಫಾಸ್ಟ್ ಮಾಡೋದೇ ಇಲ್ಲ, ಅದು ಎಷ್ಟೊತ್ತರ ಆಗಲಿ ಪರವಾಗಿಲ್ಲ, ನಾವು ಪೂಜೆ ಮಾಡೇ ಬ್ರೇಕ್ಫಾಸ್ಟ್ ಮಾಡೋದು. ಆಲ್ರೆಡಿ ಇವಾಗ 10:30 ಆಗಿದೆ. ಬ್ರೇಕ್ಫಾಸ್ಟ್ ಮಾಡಿ ಇನ್ನು ಬಟ್ಟೆ ಒಗೆಯೋದಿದೆ, ವಿಡಿಯೋ ಎಡಿಟಿಂಗ್ ಇದೆ, ಮತ್ತು ಮಧ್ಯಾಹ್ನಕ್ಕೆ ಅಡುಗೆ ಕೂಡ ಮಾಡಬೇಕು. ತುಂಬ ಕೆಲಸ ಬಾಕಿ ಇದೆ. ವೀಡಿಯೋಸ್ ಅಂತೂ ತುಂಬ ಮಾಡಿಟ್ಟಿದ್ದೀನಿ, ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಇಲ್ಲ. ಹಾಗಾಗಿ ವೀಡಿಯೋಸ್ ಅಪ್ಲೋಡ್ ಮಾಡೋದು ಲೇಟ್ ಆಗುತ್ತೆ, ಯಾಕೆಂದರೆ ಎಡಿಟ್ ಮಾಡಬೇಕಲ್ಲ, ಕೆಲಸನೂ ಇರುತ್ತೆ. ಹಾಗಾಗಿ ಮೊನ್ನೆ ಒಬ್ಬರು ಕೇಳ್ತಾಯಿದ್ರು, ವೀಡಿಯೋನ ಬೆಳಗ್ಗೆನೇ ಅಪ್ಲೋಡ್ ಮಾಡಿ ಇಷ್ಟು ಲೇಟಾಗಿ ಅಪ್ಲೋಡ್ ಮಾಡಿದ್ರೆ ಹೇಗೆ ಅಂತ. ಆದರೆ ನಮಗೂ ತುಂಬ ಕೆಲಸ ಇರುತ್ತೆ. ಅದು ಒಂದು ಟ್ರಾವೆಲ್ ಲಾಗ್ ಆಗಿತ್ತು. ಸೊ ಅಲ್ಲಿಗೆ ಹೋಗಿ ನಾನು ವೀಡಿಯೋ ಶೂಟ್ ಎಲ್ಲ ಮುಗಿಸ್ಕೊಂಡು ಬಂದಾಗ ಲೇಟಾಗಿತ್ತು. ಮತ್ತು ಅದೆಲ್ಲ ಎಡಿಟ್ ಮಾಡೋಕ್ಕೆ ತುಂಬ ಟೈಮ್ ತೊಗೊಳ್ತು. ಹಾಗಾಗಿ ಸಂಜೆ ವೀಡಿಯೋ ಅಪ್ಲೋಡ್ ಮಾಡಿದ್ದೆ. ಹಾಗಾಗಿ ಅವ್ರು ಕೇಳಿದ್ರು, ವೀಡಿಯೋ ಮಾಡ್ಕೊಂಬರೋದು ತುಂಬ ಈಸಿ, ಆದರೆ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ತುಂಬ ಟೈಮ್ ಬೇಕಾಗುತ್ತೆ. ನೋಡೋದು 5 ನಿಮಿಷ 10 ನಿಮಿಷನೇ ಆಗಿರ್ಬೋದು, ಆದರೆ ತುಂಬ ಕೆಲಸ ಹಿಡ್ದೇ ಹಿಡಿಯುತ್ತೆ. ಅವ್ರು ಕೇಳಿದ್ದಕ್ಕೇನು ಬೇಜಾರಾಗಲಿಲ್ಲ, ಹಾಗೆ ಸುಮ್ಮನೆ ಶೇರ್ ಮಾಡ್ಕೋಬೇಕು ನಿಮ್ಮ ಜೊತೆ ಅಂತ ಅನ್ನಿಸ್ತು, ಹಾಗಾಗಿ ಹೇಳ್ಕೊಂಡೆ. ಇನ್ಮೇಲೆ ಆದಷ್ಟು ಬೆಳಗ್ಗೆನೇ ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. meesho ಅಲ್ಲಿ ಒಂದು fridge cover ನ ಆರ್ಡ್ರ್ ಮಾಡಿದ್ದೆ, ಅದು ಬಂದಿದೆ. ಅದನ್ನು ಇವಾಗ ನಿಮಗೂ ತೋರಿಸ್ತಾ ಇದ್ದೀನಿ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ನಾನು ಮುಂಚೆ ಒಂದು ಸಲ ನೋಡಿದ್ದೆ, ಬಟ್ ಆರ್ಡ್ರ್ ಮಾಡಿರಲಿಲ್ಲ. ಈ ಸಲ ಆರ್ಡ್ರ್ ಮಾಡಿದೆ, ಏಕೆಂದರೆ ಈ ಹ್ಯಾಂಡಲ್ಗೂ ಕೂಡ ಒಂದು ಕವರ್ ಕೊಟ್ಟಿದ್ದಾರೆ, ಅದು ನಂಗೆ ತುಂಬಾ ಇಷ್ಟ ಆಯಿತು. ಲಾಸ್ಟ್ ಟೈಮ್ ನೋಡಿದಾಗ ಅದು ಇರಲಿಲ್ಲ. ನೋಡಿ, ಇದೆಲ್ಲ ಮ್ಯಾಟು ತುಂಬಾ ಚೆನ್ನಾಗಿದೆ. ಕಲರು ನನಗೆ ಇದೇ ಇಷ್ಟ ಆಯಿತು, ಹಾಗಾಗಿ ಇದನ್ನೇ ತರಿಸ್ದೆ. ಆದರೆ ಆ ಪ್ರೈಸ್ ಎಷ್ಟು ಅಂತ ಸ್ಕ್ರೀನ್ ಮೇಲೆ ಆಮೇಲೆ ನಾನು ಹಾಕ್ತೀನಿ, ಏಕೆಂದರೆ ಮರ್ತೋಗಿದೆ. ಏಕೆಂದರೆ ಪ್ರೈಸ್ಗಳು ದಿನ ದಿನಕ್ಕೂ ಚೇಂಜ್ ಆಗ್ತಾ ಇರುತ್ತೆ. ನಾನು ಆಫರಲ್ಲಿದ್ದಾಗ ತರಿಸಿದ್ದೆ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಇದರಲ್ಲೇ ಬೇರೆ ಬೇರೆ ಕಲರ್ಸ್ ಇದೆ, ನಿಮ್ಗೆ ಯಾವ ಕಲರ್ ಬೇಕೋ ಸೆಲೆಕ್ಟ್ ಮಾಡಿ ತರಿಸ್ಕೊಳ್ಳಿ. ಯಾವ್ದಾದ್ರು ಆಫರ್ ಇದ್ದಾಗ ತರಿಸ್ಕೊಳ್ಳಿ, ಅಂದರೆ ನಿಮಗೆ ಇನ್ನೂ ಕಮ್ಮಿ ಆಗುತ್ತೆ. meesho ಲ್ಲಂತೂ ಪ್ರಾಡಕ್ಟ್ ತುಂಬಾ ಚೆನ್ನಾಗಿರುತ್ತೆ, ಎಲ್ಲ ಐಟಮ್ಸು ಚೆನ್ನಾಗಿರುತ್ತೆ. ನೋಡಿ, ಸೈಡಲ್ಲಿ 3 ಪ್ಯಾಕೆಟ್ ಎಲ್ಲ ಕೊಟ್ಟಿದ್ದಾರೆ.
ಚೆನ್ನಾಗಿದೆ ನೋಡಿ. ಈ ಒಂದು ಪ್ರಿಂಟ್ ಏನಿದೆ ಅದು ಅಷ್ಟೇ, ಕಾಂಬಿನೇಷನ್ನ ನೋಡಿ ಚೆನ್ನಾಗಿದೆ. ಹಾಗಾಗಿ ಇದೇ ಸೆಲೆಕ್ಟ್ ಮಾಡಿ ತರಿಸ್ದೆ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಇದ್ರ ಬಗ್ಗೆ ಯಾಕೆ ರಿವ್ಯೂಸ್ ಹೇಳ್ತಾ ಇದ್ದೀನಿ ಅಂದರೆ, ಯಾರು ತೊಗೋಬೇಕು ಅಂತ ಅಂದ್ಕೊಳ್ತಾ ಇರ್ತಾರಲ್ಲ ಅಂಥವ್ರಿಗೆ ಯೂಸ್ ಆಗುತ್ತೆ ಅಂತ. ಯಾಕೆಂದರೆ ಅವರು ವಿಡಿಯೋ ನೋಡಿ ಚೆನ್ನಾಗಿದೆ ಅಂದರೆ ಅವರು ತೊಗೋಬೋದಲ್ವ, ಹಾಗಾಗಿ ನಾನು ವಿಡಿಯೋಲಿ ಶೇರ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿದೆ, ನೀವು ಬೇಕು ಅಂದರೆ meesho ಆರ್ಡರ್ ಮಾಡಿ ತೊಗೊಳ್ಳಿ. ಇತ್ತೀಚೆಗೆ ಒಂದು ಕಮೆಂಟನ್ನು ಓದಿದೆ, gejjevastra ದ ಬಗ್ಗೆ ತಿಳಿಸಿ ಅಂತ ಹೇಳಿದರು. ಹಾಗಾಗಿ ಈ ವಿಡಿಯೋಲ್ಲೇ ಸ್ವಲ್ಪ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಡೀಟೇಲ್ ವಿಡಿಯೋನ ನಾನು ಕ್ರಿಯೇಷನ್ಸ್ ಬೈ ಪೂರ್ವಿ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ, ಅಲ್ಲಿ ನೀವು ವಿಡಿಯೋನ ನೋಡಿ. ಇವಾಗ gejjevastra ದ ಬಗ್ಗೆ ಸ್ವಲ್ಪ ಮಾಹಿತಿನ ಹೇಳೋದಾದರೆ, ದೇವಸ್ಥಾನಗಳಲ್ಲಿ ದೇವರಿಗೆ ಪ್ರತಿನಿತ್ಯ ಸ್ನಾನವನ್ನು ಮಾಡಿಸಿ ವಸ್ತ್ರವನ್ನು ಏರಿಸ್ತಾರೆ. ಹಾಗೆಯೇ ನಾವು ಮನೆಯಲ್ಲಿ ಚಿಕ್ಕ ಚಿಕ್ಕ ಒಂದು ವಿಗ್ರಹಗಳನ್ನು ಇಟ್ಕೊಂಡಿರ್ತೀವಿ ಅಲ್ವಾ, ಅದಕ್ಕೆ ನಾವು ವಸ್ತ್ರವನ್ನು ಏರ್ಸೋಕ್ಕಾಗೋದಿಲ್ಲ. ಅಂತಹ ಒಂದು ಸಂದರ್ಭದಲ್ಲಿ ನಾವು ಈ ರೀತಿ ಗೆಜ್ಜೆ ವಸ್ತ್ರಗಳನ್ನು ಮಾಡಿ ಆ ಒಂದು ಗೆಜ್ಜೆ ವಸ್ತ್ರವನ್ನು ವಿಗ್ರಹಕ್ಕೆ ಏರಿಸಿ ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಅಂದರೆ ಇದು ಒಂದು ಉತ್ತಮವಾದ ಸೇವೆ ಅಂತ ಹೇಳ್ಬೋದು. ಗೆಜ್ಜೆ ವಸ್ತ್ರವನ್ನು ಏರಿಸಿ ನಾವು ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ಅದಕ್ಕೆ ಶೀಘ್ರ ಫಲ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಗೆಜ್ಜೆ ವಸ್ತ್ರವನ್ನು ಏರಿಸಿ ಪೂಜೆ ಮಾಡಬೇಕಾಗುತ್ತೆ. ಪ್ರತಿನಿತ್ಯ ಗೆಜ್ಜೆ ವಸ್ತ್ರವನ್ನು ಏರಿಸಿ ಪೂಜೆ ಮಾಡೋದು ಒಳ್ಳೆಯದು. ಅಕಸ್ಮಾತ್ ಗೆಜ್ಜೆ ವಸ್ತ್ರವನ್ನು ಏರಿಸಿ ಪೂಜೆ ಮಾಡೋಕ್ಕಾಗಲಿಲ್ಲ ಅಂದರೆ ವಿಶೇಷ ದಿನಗಳಲ್ಲಿ ನಾವು ಗೆಜ್ಜೆ ವಸ್ತ್ರವನ್ನು ಏರಿಸಲೇಬೇಕು. gejjevastra ವನ್ನು ಏರಿಸಿ ಏನು ನಾವು ಪೂಜೆ ಮಾಡ್ತೀವಿ ಅಥವಾ ವ್ರತ ಮಾಡ್ತೀವಿ, ಅದಕ್ಕೆ ಉತ್ತಮವಾದ ಫಲ ದೊರಕುತ್ತೆ ಅಂತಲೇ ಹೇಳ್ಬೋದು. gejjevastra ವನ್ನು ಯಾಕೆ ಹಾಕ್ತಾರೆ ಅಂದರೆ ವಸ್ತ್ರದ ದಾರಿದ್ರ್ಯ ನಿವಾರಣೆ ಆಗಬೇಕು ಅಂತ ಗೆಜ್ಜೆ ವಸ್ತ್ರವನ್ನು ಏರಿಸುವಂಥದ್ದು. ಈಗ ದೇವಸ್ಥಾನಗಳಲ್ಲಿ ಇವಾಗ ದೇವಿಗೆ ಆಗಿರ್ಬೋದು ಅಥವಾ ಬೇರೆ ಗಂಡು ದೇವರಿಗೆ ಆಗಿರ್ಬೋದು ವಸ್ತ್ರಗಳನ್ನು ಏರಿಸ್ತಾರೆ. ಅಂದರೆ ಪಂಚೆ ಉಡ್ಸಿರ್ತಾರೆ, ದೇವಿಗೆ ಸೀರೆಯನ್ನು ಉಡ್ಸಿರ್ತಾರೆ, ಆದ್ರೂ ಗೆಜ್ಜೆ ವಸ್ತ್ರವನ್ನು ಹಾಕ್ತಾರೆ. ಹಾಗೆಯೇ ನಾವು ಮನೇಲಿ ಪೂಜೆ ಮಾಡುವಾಗ ಈ ಒಂದು ಗೆಜ್ಜೆ ವಸ್ತ್ರವನ್ನು ಏರಿಸಿದ್ರೆ ವಸ್ತ್ರವನ್ನೇ ಏರಿಸಿದ ಹಾಗೆ ಆಗುತ್ತೆ. ಹಾಗೆ ಪೂಜೆ ಮಾಡುವಾಗ ಗೆಜ್ಜೆ ವಸ್ತ್ರವನ್ನು ಏರಿಸಲೇಬೇಕು. ಸ್ನೇಹಿತರೆ, ನಾವು ನಮ್ಮ ಹತ್ರ ಟೈಮ್ ಇಲ್ಲ ಅಂದ್ಬಿಟ್ಟು ನಾವು ಅಂಗಡಿಯಿಂದನೇ ಗೆಜ್ಜೆ ವಸ್ತ್ರವನ್ನು ತೊಗೊಂಬಂದ್ಬಿಡ್ತೀವಿ. ನಾವು ಅಂಗಡಿಯಿಂದ ತೊಗೊಂಡು ಬರೋಕ್ಕಿಂತ ಮನೆಯಲ್ಲೇ ನಾವು ಭಗವಂತನ ನಾಮಸ್ಮರಣೆ ಮಾಡ್ತಾ ನಾವಾಗೇ ಈ ಒಂದು ಗೆಜ್ಜೆ ವಸ್ತ್ರವನ್ನು ಮಾಡಿ ದೇವರಿಗೆ ಹಾಕಿದ್ರೆ ಇನ್ನಷ್ಟು ಫಲ ಖಂಡಿತವಾಗ್ಲೂ ಸಿಕ್ಕುತ್ತೆ. ಸ್ನೇಹಿತರೆ, ಇವತ್ತಿನ ವಿಡಿಯೋಲಿ ಸ್ವಲ್ಪ ಗೆಜ್ಜೆ ವಸ್ತ್ರದ ಬಗ್ಗೆ ಮಾಹಿತಿನ ತಿಳಿಸಿಕೊಟ್ಟಿದ್ದೀನಿ. ಇನ್ನಷ್ಟು ಮಾಹಿತಿನ ನಾನು ನೆಕ್ಸ್ಟ್ ವಿಡಿಯೋಲಿ ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ಒಂದು ಡೈಲಿ ವ್ಲಾಗು ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವ್ಲಾಗ್ಸ್ಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.